ಇವತ್ತು ಬಹಳ ನೋವಿನಿಂದ RAMESHKUMAR ಸಾಹೇಬರು ಮೇ ಹದಿಮೂರನೇ ತಾರೀಕು ಅವರ ಚುನಾವಣೆ ಫಲಿತಾಂಶ ಬಂದ ಮೇಲೆ ಅವರ ಅಧಿಕೃತ ಮೊಬೈಲ್ ಅನ್ನ ಅವತ್ತು ಸ್ವಿಚ್ ಸ್ವಿಚ್ ಆಫ್ ಮಾಡಿದಂಥವ್ರು ಇವತ್ತಿಗೂ ಕೂಡ ಅದನ್ನ ಆನ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಏನ್ ಮಾತಾಡೋದು, ಏನ್ ಹೇಳೋದು? ನೀವು ಫೋನ್ ಮಾಡ್ತೀರಿ, ಕೇಳ್ತೀರಿ, ಕಷ್ಟ ಸುಖ ಹೇಳ್ತೀರಿ, ಅಥವಾ ಸಂತೋಷ ಹಂಚ್ಕೊಳ್ತೀರಿ. ಯಾವ ರೀತಿ ಹಂಚ್ಕೊಳ್ಬೇಕು, ಯಾವ ರೀತಿ ಹೇಳ್ಕೋಬೇಕು, ಏನು ಕೂಡ ತೋಚದೆ ಒಂದ್ ರೀತಿಯ ವಿಚಿತ್ರವಾದಂತ ಸ್ಮಶಾನ ಮೌನ ರೀತಿಯಲ್ಲಿ ಇವತ್ತು ಇಡೀ ಕ್ಷೇತ್ರದಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಅಂದ್ರೆ ಒಳ್ಳೇದ್ ಮಾಡಿದವ್ರಿಗೂ ಒಂದೇ, ಏನೋ ಮಾಡದೇ ಇರೋರು ಒಂದೇ. ಏನೋ ಮಾಡದೇ ಇದ್ರೆ ಅವ್ರಿಗೆ ನೀವು ಇವತ್ತು ಓಟ್ ಕೊಟ್ಟು ಗೆಲ್ಸಿ ಇವತ್ತು ಅವರನ್ನು ವಿಧಾನಸಭೆಗೆ ಕಳಿಸಿದ್ದೀರಿ. ಹೋಗ್ಲಿ, ಅವರಾದ್ರೂ ಕೂಡ ಈ ಕ್ಷೇತ್ರದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಾ? ಈ ರೈತರ ಪರವಾಗಿ ಧ್ವನಿ ಎತ್ತಾ ಇದ್ದಾರಾ? ಈ ಕ್ಷೇತ್ರದ ಅಭಿವೃದ್ಧಿಯ ವಿಚಾರದಲ್ಲಿ ಏನಾದ್ರೂ ಧ್ವನಿ ಎತ್ತಾ ಇದ್ದಾರಾ ಅಂದ್ರೆ ಅದು ಕೂಡ ಇಲ್ಲ. ಇವತ್ತು ಯಾರಿಗೆ ಲಾಸ್ ಆಗಿದೆ? ಇದು ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರಿಗೂ ಕೂಡ ಲಾಸ್ ಆಗಿದೆ. ಇಡೀ ಕೋಲಾರ ಜಿಲ್ಲೆಗೆ ಇದರಿಂದ ನಷ್ಟ ಆಗಿದೆ. ಇಡೀ ಕೋಲಾರ ಜಿಲ್ಲೆಗೆ ಇದರಿಂದ ನಷ್ಟ ಆಗಿದೆ. ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ ಕೂಡ. ಇವಾಗ ಏನು ಅಭಿವೃದ್ಧಿ ಕೆಲಸ ಮಾಡದೇ ಇದ್ರೆ ಅಥವಾ ಕಾರ್ಯಕರ್ತರ ಜೊತೆ ವಿಶ್ವಾಸ ಇಟ್ಕೊಂಡು ಕಾರ್ಯಕರ್ತರ ಜೊತೆ ಸಂಪರ್ಕ ಇಟ್ಕೊಳ್ದೇ ಇದ್ರೆ, ಎಲ್ಲೋ ಕೈ ಬೀಸ್ಕೊಂಡು ಹೋಗಿ ಕೈ ಬೀಸ್ಕೊಂಡು ಬಂದಿದ್ರೆ ನೀವು ಶಿಕ್ಷೆ ಕೊಟ್ಟರು ಕೂಡ ಅದನ್ನ ನಾವು ಅನುಭವಿಸೋದಕ್ಕೆ ಮಾನಸಿಕವಾಗಿ ತಯಾರಾಗ್ಬಿಟ್ಟಿರ್ತೀವಿ. ಹೌದು, ಅದು ಮೊದ್ಲೇ ಗೊತ್ತಿರ್ತದೆ ಕೂಡ ನಮ್ಗೆ, ಫಲಿತಾಂಶ ಹಿಂಗೆ ಬರ್ತದೆ ಅಂತೇಳಿ. ದಿನ ಬೆಳಗಾದ್ರೆ ಜನರ ಮಧ್ಯೆ, ದಿನ ಬೆಳಗಾದ್ರೆ ಜನರ ಕಷ್ಟ ಸುಖ ವಿಚಾರ ಮಾಡೋದು, ಯಾವುದೇ ಕಚೇರಿ ಇರ್ಲಿ, ಯಾವುದೇ ಇಲಾಖೆಯ ಕೆಲಸ ಇರ್ಲಿ, ದಿನ ಬೆಳಗಾದ್ರೆ ಮದುವೆಗಳು, ದಿನ ಬೆಳಗಾದ್ರೆ ಸಾವು ನೋವುಗಳು, ಇವೆಲ್ಲ ಏನ್ ಕೇಳಿದ್ರು ಕೂಡ ಇವತ್ತು ಇಲ್ಲ ಅಂದೆ ಹತ್ತು ವರ್ಷ ಮಾಡಿದ್ರು. ಇವತ್ತು ಎಲ್ಲ ನೋವುಗಳಿಂದ ಪಕ್ಷದ ಜವಾಬ್ದಾರಿ ಇದ್ದಿದ್ರಿಂದ ಒಬ್ಬ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರಾಗಿ ಅವರೆಷ್ಟೇ ನೋವುಗಳಿದ್ರು ಕೂಡ ಅವೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನುಂಗ್ಕೊಂಡು ಕಾಂಗ್ರೆಸ್ ಪಕ್ಷ ಗೆಲ್ಬೇಕು, ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಬೇಕು, ನಮ್ಗೆ ವೈಯಕ್ತಿಕವಾಗಿ ಏನೇ ನಷ್ಟ ಆಗಿದ್ರು ಕೂಡ ಈ ದೇಶಕ್ಕೆ ಕಾಂಗ್ರೆಸ್ ಅನಿವಾರ್ಯ ಆಗಿದೆ, ಈ ದೇಶದ ಎಲ್ಲ ವರ್ಗಗಳಿಗೆ ಕೂಡ ಇವತ್ತು ಕಾಂಗ್ರೆಸ್ ಅನಿವಾರ್ಯ ಆಗಿದೆ, ಈ ದೇಶದ ಸಮಗ್ರತೆಗೆ ಏಕತೆಗೆ ಎಲ್ಲೋ ಒಂದ್ ಕಡೆ ಧಕ್ಕೆ ಬರ್ತಾ ಇದೆ, ಈ ದೇಶದಲ್ಲಿ ಅಲ್ಪಸಂಖ್ಯಾತರು, ದೀನದಲಿತರು, ಮಹಿಳೆಯರಿಗೆ ರಕ್ಷಣೆ ಇಲ್ಲದೆ ಆಗಿದೆ, ಇವತ್ತು ರಕ್ಷಣೆ ಕೊಡ್ಬೇಕಾದ್ರೆ ಕಾಂಗ್ರೆಸ್ ಅನಿವಾರ್ಯ ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ.